ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ, ಓಡಿಸ್ಕೊಂಡು ಓಡಿಸ್ಕೊಂಡು ಮಾತ್ರ ನೋಡೋಕೆ ಹೋಗಬೇಡಿ. ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ತುಂಬ ಸಪೋರ್ಟಿವ್ ಆಗಿರುತ್ತೆ. ಇವತ್ತು ನಾನು ಬ್ರೆಡ್ ಸ್ಯಾಂಡ್ವಿಚ್ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ, ಬರ್ರಿ ಈಸಿಯಾಗಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಟೊಮೆಟೊ, ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ಬ್ರೆಡ್ ಸ್ಲೈಸನ್ನು ತೊಗೊಂಡಿದ್ದೀನಿ ನೋಡಿರಿ. ಅದಕ್ಕೇ ಈರುಳ್ಳಿ ಹಾಕ್ಕೊಳ್ಳೋಣ ಫಸ್ಟು ಎರಡಕ್ಕೂ. ನೋಡಿ, ನಿಮಗೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಂದ್ರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಎರಡು ಕಡೆಯೂ ಈರುಳ್ಳಿನ ಹಾಕ್ಕೊಳ್ಳಿ. ಈ ಥರ ತಿ ಹಾಕಿ ಕೊಟ್ಟರೆ ಮಕ್ಕಳು ಸಹ ಈರುಳ್ಳಿ ಟೊಮೆಟೊ ಎಲ್ಲ ತೆಗೆದು ಸೈಡಲ್ಲಿ ಎತ್ತಿಡ್ತಾರಲ್ವ, ಈ ಥರ ಮಾಡಿಕೊಡಿ ನೋಡಿ, ನೀವು ಅವ್ರ ಸೈಡಲ್ಲಿ ಎತ್ತಿಡೋದೇ ಇಲ್ಲ, ಚೆನ್ನಾಗಿ ತಿಂತಾರೆ. ಸಂಜೆ ಸ್ನ್ಯಾಕ್ಸಿಗೂ ಅಥವಾ ಬೆಳಗ್ಗೆ ಟಿಫಿನ್ಗೂ ಈ ರೀತಿ ಮಾಡಿಕೊಡಿ ಮಕ್ಕಳಿಗೆ. ಸ್ಕೂಲ್ಗೆ ಹೋಗಬೇಕಾದ್ರೇ ಅವ್ರಿಗೂ ಒಂಥರ ಏನಾದರೂ ಒಂಥರ ಡಿಫ್ರೆಂಟ್ ಅನಿಸುತ್ತೆ ಡಿಶಸ್ಸು, ಹಾಗಾಗಿ ಟೇಸ್ಟ್ ಕೂಡ ಬರುತ್ತೆ ತಿನ್ನಲಿಕ್ಕೆ. ನೋಡಿ, ಇಲ್ಲಿ ಈರುಳ್ಳಿ ಹಾಕಿದ ನಂತರ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಬರ್ರಿ, ಈಗ ಮತ್ತೆ ಒಂದು ಬೌಲ್ ತೊಗೊಳ್ಳೋಣ. ಅದಕ್ಕೇ ನಾನಿಲ್ಲಿ ಎರಡು ಮೊಟ್ಟೆಗಳನ್ನು ತೊಗೊಂಡಿದ್ದೀನಿ ನೋಡಿ. ಒಂದು ಮೊಟ್ಟೆ ಒಡೆದಾಕ್ತಾ ಇದ್ದೀನಿ ನೋಡಿ. ಈಗ ಇನ್ನೊಂದು ಮೊಟ್ಟೆನ ತಗೊಳ್ಳೋಣ ನೋಡಿ. ಈ ರೀತಿಯಾಗಿ ಮೊಟ್ಟೆಗಳನ್ನು ಒಡೆದಾಕಿ, ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಅನ್ನೋ ಥರ ಎಲ್ಲೋ ಕಲರ್ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಗರಂ ಮಸಾಲನ್ನು ಸೇರಿಸ್ಕೊಳ್ಳಿ. ಗರಂ ಮಸಾಲ ನಂತರ ಯಾವುದಪ್ಪ ಅಂದರೆ ಖಾರದ ಪುಡಿಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ, ಮಕ್ಳಿಗೆ ಕೊಡ್ತೀವಲ್ಲ, ಮತ್ತು ಖಾರ ಖಾರ ಆದರೆ ಅದನ್ನು ತಿನ್ನೋದಿಲ್ಲ ಅವರು. ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿದ್ದೀನಿ. ಆನಂತರ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಲಸಿ ಅದನ್ನು ಎಲ್ಲ ಮೊಟ್ಟೆನ ಮತ್ತು ಮಸಾಲೆ ಪದಾರ್ಥಗಳು ಎಲ್ಲ ಚೆನ್ನಾಗಿ ಕಲಿಬೇಕವು. ಆ ರೀ ಈ ರೀತಿ ಕಲಿಸ್ಕೊಳ್ಳಿ ನೋಡಿ. ಇದು ಈಗ ರೆಡಿಯಾಗಿದೆ. ಈಗ ಒಂದಕ್ಕೆ ನಾವು ಉಳ್ಳಾಗಡ್ಡಿ ಟೊಮೆಟೊ ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ, ಈಗ ಇನ್ನೊಂದಕ್ಕೆ ಟೊಮೆಟೊ ಕೆಚಪ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನೋಡಿ. ಟೊಮೆಟೊ ಕೆಚಪ್ನ ಈ ರೀತಿ ಹಾಕ್ಕೊಳ್ಳಿ. ಈಗ ಇದನ್ನು ಕೂಡ ಫಿನಿಶ್ ಆಯ್ತಲ್ವ. ಈಗ ಆಗಲೇ ಇದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಅದನ್ನು ಹಾಕ್ಕೊಂಡಿದ್ವಲ್ಲ, ಅದನ್ನು ತಕ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿಗೆ ಇದನ್ನು ಕೂಡ ತಗೊಂಡಿವಲ್ಲ. ಈಗ ಟೊಮೆಟೊ ಕೆಚಪ್ ಹಚ್ಕೊಂಡು ಇಟ್ಕೊಂಡಿರ್ತೀವಲ್ಲ ಸೈಸಸ್ನ, ಅದನ್ನು ಇದ್ರ ಮೇಲೇ ಆ ಪೀಸ್ಗಳನ್ನು ಇದ್ರ ಮೇಲೇ ಮುಚ್ಚಿಡಿ. ನೋಡಿ, ಈ ರೀತಿಯಾಗಿ ಅದ್ರ ಮೇಲೇ ಮುಚ್ಚಿ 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 ಚೆನ್ನಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳಿ. ಈಗ ಇದು ಮೊಟ್ಟೆ ಮಸಾಲೆ ಮಾಡ್ಕೊಂಡಿದ್ವಲ್ಲ ಆಗಲೇ ಮೊಟ್ಟೆ ಒಡೆದು ಅದರಲ್ಲಿ ಡಿಪ್ ಮಾಡಿ ಅದರಲ್ಲಿ ಇದನ್ನು ಎದ್ಕೊಂಬಿಡಿ. ಚೆನ್ನಾಗಿ ಆಮ್ಲೆಟ್ ಥರ ಮಸ್ತ್ ಬರುತ್ತೆ ನೋಡಿ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಎರಡು ಕಡೆ ಅದನ್ನು ಡಿಪ್ ಮಾಡಿ ನೋಡಿ. ಈ ಕಡೆ ನಮ್ಮದು ಹಂಚು ಕೂಡ ಬಿಸಿಯಾಗಿದೆ, ಅದಕ್ಕೇ ಒಂದೆರಡು ಸ್ಪೂನು ಎಣ್ಣೆನ ಹಾಕ್ತಾಯಿದ್ದೀನಿ ನೋಡಿ. ಒಂದೆರಡು ಸ್ಪೂನ್ ಎಣ್ಣೆಯಲ್ಲಿ ಎಷ್ಟು ಸ ಬ್ರೆಡ್ ಪೀಸ್ಗಳನ್ನು ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಸಹ ಬೇಗನೆ ಆಗುತ್ತೆ. ಈಗ ಸಂಜೆ ಟೈಮ್ ಬರ್ತಾರಲ್ಲ, ಈಗ ಸಂಡೇ ಸಾಟರ್ಡೆ ಅವ್ರಿಗೆ ಹೊರ್ಗಡೆ ಹೋಗಿ ಏನಾದರೂ ತಿನ್ಬೇಕನ್ಸುತ್ತೆ. ಈಗ ನೋಡಿ ಈ ರೀತಿ ಮಾಡಿಕೊಡಿ, ಅವರು ಹೊರ್ಗಡೆ ಏನು ಕೇಳೋದೇ ಇಲ್ಲ ನೋಡಿ. ಈಗ ಬ್ರೆಡ್ ಪೀಸಸ್ನ ಅದ್ರ ಮೇಲೆ ಇಟ್ಟಿದ್ದೀನಿ ನೋಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ ಟರ್ನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಠಬಕ್ ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಸೂಪರಾಗಿ ಬೆಂದಿದೆ ಅಲ್ವಾ. ಇದೇ ರೀತಿ ಮಾಡಿಕೊಡಿ, ಅವರು ಮೊಟ್ಟೆ ತಿಂದಂಗೂ ಆಗುತ್ತೆ, ಬ್ರೆಡ್ ತಿಂದಂಗೂ ಆಗುತ್ತೆ, ಅವ್ರ ಹೊಟ್ಟೆನೂ ತುಂಬುತ್ತೆ, ನಾವು ಸ್ನ್ಯಾಕ್ಸ್ ಮಾಡಿಕೊಟ್ಟಂಗೂ ಆಗುತ್ತೆ. ಒಂಥರ ಹೊಸ ಅದೊಂಥರ ರೆಸಿಪಿನೂ ಕೂಡ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹೀಗೆ ಎರಡು ಕಡೆ ಚೆನ್ನಾಗಿ ಸ್ವಲ್ಪ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ಜು ಮತ್ತು ಜಾಸ್ತಿ ಮಾಡಿದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಹಾಗೆ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಹಾಗೆ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಉರಿಯಲ್ಲೇ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಕ್ಕಳಿಗೆ ಕೊಡೋ ಪದಾರ್ಥ ಅಲ್ವಾ, ಚೆನ್ನಾಗಿ ಬೇಯಿಸಿ ಕೊಡಿ. ಅವು ಮೊದಲೇ ಚೆನ್ನಾಗಿ ತಿನ್ನೋದಿಲ್ಲ ನೋಡಿ. ಇನ್ನೊಂದು ಸಲ ಹಿಂಗೆ ಟರ್ನ್ ಮಾಡ್ತಾಯಿದ್ದೀನಿ, ಆದ್ರೂ ಅದನ್ನು ನೋಡಿ ಎಷ್ಟು ಸಖತ್ತಾಗಿ ಬೆಂದಿದೆ. ಹೀಗಿದೆ ಆಗಿದೆ, ತೆಕ್ಕೊಳ್ಳೋಣ ಬನ್ನಿ. ನೋಡಿ ಇಲ್ಲಿ ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಅದೇ ರೀತಿ ನಾನು ಎಲ್ಲನೂ ಮಾಡ್ಕೊಂಡು ಬಂದಿದ್ದೀನಿ. ಒಂದು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ ಈ ಟೊಮೆಟೊ ಕೆಚಪ್ ಜೊತೆ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ರೀತಿ ಬಂದಿದೆ ನೋಡಿ. ಅದರಲ್ಲಿ ನಾವು ಮೊಟ್ಟೆ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ತಿಂದ್ರೇ ಗೊತ್ತಾಗುತ್ತೆ ನೋಡಿ. ಒಳಗಡೆನೂ ಚೆನ್ನಾಗಿ ಬೆಂದಿತ್ತು, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಅದು ಟೇಸ್ಟ್ ಕೂಡ ಸೂಪರಾಗಿತ್ತು. ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.